ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ವತಿಯಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದಲ್ಲಿ ಕಳೆದ ರಾತ್ರಿ ಮೊದಲ ಬಾರಿಗೆ ಡ್ರೋಣ್ ಪ್ರದರ್ಶನ ನಡೆಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಡಿ. ರವಿಶಂಕರ್, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ, ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಜಿ. ಶೀಲಾ, ತಾಂತ್ರಿಕ ವಿಭಾಗದ ನಿರ್ದೇಶಕರಾದ ಕೆಎಂ ಮುನಿಗೋಪಾಲ್ ರಾಜು ಮತ್ತಿತರರು ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ನಗರಿಯ ಡ್ರೋಣ್ ಪ್ರದರ್ಶನದಲ್ಲಿ 1 ಸಾವಿರದ 500ಕ್ಕೂ ಅಧಿಕ ಡ್ರೋಣ್ಗಳು ಬಾನಂಗಳದಲ್ಲಿ ಚಿತ್ತಾರ ಮೂಡಿಸಿ ನೋಡುಗರನ್ನು ವಿಸ್ಮಯಗೊಳಿಸಿದವು. ಡ್ರೋಣ್ ಪ್ರದರ್ಶನದಲ್ಲಿ ರಾಷ್ಟ್ರಧ್ವಜ, ಚಂದ್ರಯಾನ, ವಿಶ್ವ ಭೂಪಟ, ಸೈನಿಕ, ಕರ್ನಾಟಕದ ಭೂಪಟ, ಅಂಬಾರಿ, ಸುವರ್ಣ ಕರ್ನಾಟಕ ಸಂಭ್ರಮ, ಅರಳಿಮರ, ತಿಮಿಂಗಿಲ, ಚಾಮುಂಡೇಶ್ವರಿ ದೇವಿ ಸೇರಿದಂತೆ 15ಕ್ಕೂ ಹೆಚ್ಚು ವಿನ್ಯಾಸಗಳನ್ನು ರಚಿಸಲಾಯಿತು. ದೂರದರ್ಶನದೊಂದಿಗೆ ವೀಕ್ಷಕರಾದ ಅಶ್ವಿನಿ, ಮೊದಲ ಬಾರಿಗೆ ಡ್ರೋಣ್ ಪ್ರದರ್ಶನ ಆಯೋಜಿಸಿರುವುದು ತುಂಬಾ ಸಂತಸವಾಗಿದೆ.
ಅಂತ
ಪ್ರತಿ ವರ್ಷ ಮೈಸೂರು ದಸರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಎಂದರು.
ಏನೇನು ಅದಂತೂ ಚಾಮುಂಡೇಶ್ವರಿ ಬಂದು ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬಂದಾಗಂತೂ ಮಾತ್ರ ಮೈ ಮನಸ್ಸು ಎಲ್ಲ ಝಲ್ ಅನ್ನಿಸ್ಬಿಡ್ತು.
ವೀಕ್ಷಕರಾದ ಶೀತಲ್, ಡ್ರೋಣ್ ಪ್ರದರ್ಶನವನ್ನು ಚಲನಚಿತ್ರಗಳಲ್ಲಿ ವೀಕ್ಷಿಸಿದ್ದೇ ಮೊದಲ ಬಾರಿಗೆ ಪ್ರತ್ಯಕ್ಷವಾಗಿ ವೀಕ್ಷಿಸಿದ್ದು ತುಂಬಾ ಆಕರ್ಷಣೀಯವಾಗಿತ್ತು ಎಂದರು.
ಯಾರೇ ಇರಲಿ, ಎಲ್ಲಿಂದನೋ ಬರಲಿ, ಕರ್ನಾಟಕದಿಂದ ಇರಲಿ ಅಥವಾ ನಾರ್ತಿಂದ ಇರಲಿ, ಎಲ್ಲರೂ ಫಸ್ಟ್ ಕೇಳೋದು ಚಾಮುಂಡೇಶ್ವರಿ. ಮೈಸೂರಿಗೆ ಬಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು, ಫಸ್ಟು ಚಾಮುಂಡೇಶ್ವರಿ ದರ್ಶನ ಮಾಡಬೇಕು.
ಅರ್ಪಿತಾ, ಈ ಬಾರಿಯ ಡ್ರೋಣ್ ಪ್ರದರ್ಶನ ಎಲ್ಲರನ್ನೂ ಮನಸೂರೆಗೊಳಿಸಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಲೈಟಿಂಗ್ಸ್ ಪ್ರವಾಸಿಗರನ್ನು ಸೆಳೆಯುತ್ತಿದೆ ಎಂದರು.
ಆಮೇಲೆ ಈ ಸಲ ವರ್ಷ ವರ್ಷಕ್ಕಿಂತ ಹೆಚ್ಚಾಗಿ ಮಾಡ್ತಾ ಇದ್ದಾರೆ ಪ್ರತಿ ವರ್ಷವೂ. ಈ ವರ್ಷದ್ದು ದೇವರಾಜ ಅರಸ್ ರೋಡಲ್ಲಿರೋ ಲೈಟಿಂಗ್ಸ್ ಮಾಡಿದಾರಲ್ಲ, ಅದಂತೂ ತುಂಬ ಇಷ್ಟ ಇದೆ. ಒಂಥರ ಮ್ಯಾಜಿಕಲ್ಲಾಗಿ ಕಾಣಿಸ್ತಾ ಇದೆ ಎಲ್ಲ ಕಡೆಯಿಂದನೂ ನೋಡೋಕ್ಕೆ.